ಮತ್ತು ಭಕ್ತಿಯ ಪ್ರತೀಕ. ತೆಂಗಿನಕಾಯಿಯ ಅಹಂಕಾರರಹಿತ ಸ್ವಭಾವ ಮತ್ತು ಬಾಳೆಹಣ್ಣಿನ ವಿಷ್ಣುವಿನೊಂದಿಗಿನ ಸಂಬಂಧವು ಭಕ್ತರು ತಮ್ಮ ಭಕ್ತಿಯನ್ನು ಮತ್ತು ಶರಣಾಗತಿಯನ್ನು ವ್ಯಕ್ತಪಡಿಸಲು ಸಹಾಯ ಮಾಡುತ್ತದೆ. ಸಮೃದ್ಧಿಯ ಸಂಕೇತ. ಈ ಹಣ್ಣುಗಳು ಪ್ರಕೃತಿಯ ಉಡುಗೊರೆಗಳಾಗಿವೆ ಮತ್ತು ಸಮೃದ್ಧಿಯ ಸಂಕೇತವಾಗಿ ದೇವರಿಗೆ ಕೃತಜ್ಞತೆ ಸಲ್ಲಿಸಲು ಅರ್ಪಿಸಲಾಗುತ್ತದೆ. ತ್ಯಾಗದ ಸಂಕೇತ. ತೆಂಗಿನಕಾಯಿಯನ್ನು ಒಡೆಯುವುದು ಅಹಂಕಾರವನ್ನು ತ್ಯಜಿಸುವ ಮತ್ತು ದೇವರಿಗೆ ಸಂಪೂರ್ಣವಾಗಿ ಶರಣಾಗುವ ಪ್ರಬಲ ಸಂಕೇತವಾಗಿದೆ. ಪವಿತ್ರ ಹಣ್ಣು ಕಲ್ಪನೆ. ಬೀಜದಿಂದ ಬೆಳೆಯದೆ ಸಂಪೂರ್ಣ ಸಸಿ ಅಥವಾ ಕೊಂಬೆಯಿಂದ ಬೆಳೆಯುವ ಈ ಹಣ್ಣುಗಳ ವಿಶಿಷ್ಟತೆಯು ಅವುಗಳನ್ನು ವಿಶೇಷ ಮತ್ತು ಪವಿತ್ರ ಅರ್ಪಣೆಗಳನ್ನಾಗಿ ಮಾಡುತ್ತದೆ. ಇತರ ಧಾರ್ಮಿಕ ಉಪಯೋಗಗಳು. ಹೊಸ ಆರಂಭಗಳಲ್ಲಿ ತೆಂಗಿನಕಾಯಿಯನ್ನು ಒಡೆಯುವುದು ಮತ್ತು ಬಾಳೆ ಎಲೆಗಳನ್ನು ಊಟಕ್ಕೆ ಬಳಸುವುದು ಈ ಹಣ್ಣುಗಳ ಬಹುಮುಖ ಉಪಯೋಗಗಳನ್ನು ಮತ್ತು ಅವುಗಳ ಧಾರ್ಮಿಕ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ದೇವಾಲಯಗಳಲ್ಲಿ ತೆಂಗಿನಕಾಯಿ ಮತ್ತು ಬಾಳೆಹಣ್ಣನ್ನು ಅರ್ಪಿಸುವುದು ಕೇವಲ ಸಂಪ್ರದಾಯವಲ್ಲ, ಬದಲಿಗೆ ಭಕ್ತಿ, ಶುದ್ಧತೆ, ಸಮೃದ್ಧಿ.